ಇನ್ನು ಕೊನೆಯದಾಗಿ ಇದು ಈ ಬಿಟ್ಟಿದೆಯಲ್ಲ, ಇದು ಬಹಳ ಮುಖ್ಯವಾದ್ದು, ಅದರಲ್ಲೂ ಮೈಸೂರಿನ ಜನರಿಗೆ. ಈ ಕಾರ್ಯಕ್ರಮವನ್ನು ಸಂಘಟಿಸಿದಂತಹ ರಾಜೀವ್ ಸ್ನೇಹ ಬಳಗ ಮತ್ತು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ, ಈ ಎರಡು ಸಂಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಸಂಘಟಿಸಿದಂತಹ ಎಚ್.ವಿ. ರಾಜೀವ್ ಇವರು ಮೈಸೂರು ಮಹಾನಗರ ಪಾಲಿಕೆಯ ಅಂದರೆ ಮೂಡಾದ ಮಾಜಿ ಅಧ್ಯಕ್ಷರು. ಅವರು ಈ ಒಂದು ಪ್ರದೇಶದಲ್ಲಿ ಬಹಳಷ್ಟು ಲೇಔಟ್ಗಳನ್ನು ಹೊಂದಿದ್ದಾರೆ. ಇವರೊಬ್ಬ ಉದ್ಯಮಿಯೂ ಹೌದು, ಹಾಗೆ ಸಕ್ರಿಯ ರಾಜಕಾರಣಿಯೂ ಹೌದು, ಹಾಗೆ ಸಮಾಜ ಸೇವಕರು ಹೌದು. ಈ ಮೂರೂ ಹಾದಿಯಲ್ಲಿ ನಡೀತಾ ಒಂದಕ್ಕೊಂದು ಸಮನ್ವಯಗೊಳಿಸ್ತಾ ಮೈಸೂರಿಗಾಗಿ ಹಲವಷ್ಟು ಕಾರ್ಯಕ್ರಮಗಳನ್ನು, ಕೆಲಸವನ್ನ ಮಾಡಿದ್ದಾರೆ. ಅದನ್ನು ತೋರಿಸುವಂತಹ, ಅದನ್ನು ಜನರಿಗೆ ಹೇಳುವಂತಹ ಕೆಲಸವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಸಸ್ಯ ಸಂಭ್ರಮ ಅನ್ನುವ ಪುಸ್ತಿಕೆಯನ್ನು ಬಿಡುಗಡೆ ಮಾಡೋದ್ರ ಮೂಲಕ ಮಾಡಿದರು. ಜೊತೆಗೆ ಈ ಲಕ್ಷಾಂತರ ರೂಪಾಯಿ ಹಾಕಿದ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಅದ್ಭುತವಾಗಿ ಪ್ರಸ್ತುತಪಡಿಸಿದರು. ಜೊತೆಗೆ ತಾವು ಈ ಮೈಸೂರಿನ ಬಗ್ಗೆ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ, ಆಮೇಲೆ ಇನ್ನೇನು ಕನಸಿದೆ, ಇನ್ನೇನು ಆಶೆ ಇದೆ, ಯಾವುದಾದ್ರ ಬಗ್ಗೆ ಅವರು ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆಯಲ್ಲಿದ್ದಾರೆ, ಇದೆಲ್ಲವನ್ನ ಈ ಕಾರ್ಯಕ್ರಮದಲ್ಲಿ ಅವರು ಹೇಳಿದರು. ಅದು ಏನೇನು ಅಂತ ನೋಡೋಣ.
ಕರ್ನಾಟಕದಲ್ಲಿ ಹಸಿರು ಕ್ರಾಂತಿಯನ್ನ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಮಾನ್ಯ ಅರಣ್ಯ ಸಚಿವರು ಇದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಗಿಡಗಳನ್ನ ಬೆಳೆಸುವ ಪ್ರಕ್ರಿಯೆಯಲ್ಲಿ ಸಾರ್ವಜನಿಕರ ಭಾಗವಹಿಸುವಿಕೆಯನ್ನು ಹೆಚ್ಚು ಮಾಡುವ ದೃಷ್ಟಿಯಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ, ಹೋಬಳಿಗಳ ಮಟ್ಟದಲ್ಲಿ, ತಾಲೂಕುಗಳ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಸ್ಯ ಸಂರಕ್ಷಣೆ ಮಾಡುವಂತವರಿಗೆ ಪರಿಸರ ಪೋಷಕ ಅನ್ನುವಂಥ ಪ್ರಶಸ್ತಿಗಳನ್ನ ಅಲ್ಲಿ ಜಿಲ್ಲಾ ಪಂಚಾಯತ್ ಮುಖಾಂತರ, ಗ್ರಾಮ ಪಂಚಾಯತಿ ಮುಖಾಂತರ ಇಟ್ಟು ಯಾರೋ ಒಳ್ಳೆ ಕೆಲಸ ಮಾಡಿ ಗಿಡ ನೆಡ್ತಾ ಇದ್ದಾರೆ ಅಂದ್ರೆ ಪೋಷಣೆ ಅವರ ಪ್ರೋತ್ಸಾಹ ಮಾಡಕ್ಕೆ ಶುರು ಮಾಡಿದ್ರೆ ಮುಂದಿನ ದಿನಮಾನದಲ್ಲಿ ಅಂತ ವ್ಯಕ್ತಿಗಳನ್ನ ಹೆಚ್ಚು ಹೆಚ್ಚು ರಾಜ್ಯದ ಉದ್ದಗಲಕ್ಕೆ ಕಾಣ್ತಾ ಅರಣ್ಯ ಇಲಾಖೆ ಜೊತೆ ಕೈ ಜೋಡಿಸ್ತಾ ಅವರು ಕೂಡ ಹೆಚ್ಚು ಈ ದಿಕ್ಕಿನಲ್ಲಿ ಕೆಲಸ ಮಾಡಲಿಕ್ಕೆ ಅವಶ್ಯಕತೆ ಇದೆ ಎನ್ನುವಂತ ವಿಚಾರವನ್ನ ಅವ್ರ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಅರಣ್ಯ ಇಲಾಖೆಯವರು ರಸ್ತೆ ಬದಿ ಹಾಗೂ ಇತರೆ ಸ್ಥಳಗಳಲ್ಲಿ ಪೋಷಿಸಿ ಬೆಳೆಸುತ್ತಿರುವ ಗಿಡಗಳಿಗೆ 5 ವರ್ಷಗಳವರೆಗೆ ಪೋಷಣೆ ಮಾಡ್ತಿದ್ದಾರೆ. ಬೇಸಿಗೆಗಳಲ್ಲಿ ನೀರಾಗ್ತಾ ಇದ್ದಾರೆ. 5 ವರ್ಷದ ನಂತರ ಈ ಸಾಲಿನಲ್ಲಿ 41 ಡಿಗ್ರಿ ಏನ್ ಬಂದಿತ್ತೋ ಆ ತರ ಬಂದಾಗ 5 ವರ್ಷ ಬೆಳೆದ ಗಿಡಗಳು ಕೂಡ ಒಣಗ್ತಾ ಇವೆ. ಅದಕ್ಕೆ ಅಂತ ಪೋಷಿಸುವ ವ್ಯವಸ್ಥೆಯನ್ನ ಬೇಸಿಗೆ ಕಾಲದಲ್ಲಿ ನೀರು ನೀಡುವುದನ್ನ ಇನ್ನು ಅಂದ್ರೆ 10 ವರ್ಷಗಳವರೆಗೆ ಸಲಹಿದ್ರೆ ಆ ಗಿಡಗಳು 100% 98% ಉಳ್ಕೋಬಹುದು ಅನ್ನುವಂಥದ್ದು ನಮ್ಮ ವೈಜ್ಞಾನಿಕವಾಗಿ ಒಂದಷ್ಟು ನಾವು ಗಮನಿಸಿದಂತಾಗಿದೆ. ಅದಕ್ಕೆ ಅರಣ್ಯ ಮಂತ್ರಿಗಳಲ್ಲೂ ಕೂಡ 10 ವರ್ಷದವರೆಗೆ ಮುಂದುವರಿಸಿದ್ರೆ ಏನು ಬೆಳೆದೆಯೋ ಆ ಗಿಡಗಳು ಇನ್ನಷ್ಟು ಬೆಳೆಯಲಿಕ್ಕೆ, ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತ ಮಾತನ್ನ ನಮ್ಮ ಇದರಲ್ಲಿ ನಾವು ಸರ್ಕಾರಕ್ಕೆ ಆ ಮನವಿಯನ್ನ ಮಾಡ್ತಾ ಇದ್ದೀವಿ.
ಹಸಿರನ್ನ ಹೊರತಾಗಿ ಮೈಸೂರಿನ ಮೂಲಭೂತ ಸೌಕರ್ಯ ಸಂಬಂಧ ನನ್ನೆರಡು ಮಾತು. ಕಬಿನಿ ಜಲಾಶಯದ ಬಿದಿರುಗುಡ್ಡಿನಿಂದ ಹಾಲಿ ಸರಬರಾಜಾಗುತ್ತಿರುವ 60 MLD ನೀರನ್ನು 180 MLD ವರೆಗೆ ನೀರು ಸರಬರಾಜು ಮಾಡಲು ಅಗತ್ಯ ಇದೆ, ತುರ್ತಿದೆ. ಅದಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅನುಮತಿಯನ್ನ, ಆದೇಶವನ್ನ, ಅನುದಾನವನ್ನ ನೀಡಬೇಕಾಗಿ ಈ ಮುಖಾಂತರ ಮೈಸೂರಿನ ಬೋಗಾದಿ ಪಟ್ಟಣ ಪಂಚಾಯತಿ ಏರಿಯಾಗಳು, ಶ್ರೀರಾಂಪುರ ಪಟ್ಟಣ ಪಂಚಾಯತಿ ಏರಿಯಾ, ಕಡಗಲ ಪಟ್ಟಣ ಪಂಚಾಯತಿ ಏರಿಯಾ, ಆಲ್ನಳ್ಳಿ ಸುತ್ತಮುತ್ತ ದಾರಿ ಮಧ್ಯೆ ಬರುವ ಊರುಗಳು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅನುಮೋದನೆ ಪಡೆದ ಬಡಾವಣೆಗಳು ಎಲ್ಲಕ್ಕೂ ಕುಡಿಯುವ ನೀರು ಸರಬರಾಜು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಉಂಡುವಾಡಿಯಿಂದ ಈ ಪ್ರದೇಶಕ್ಕೆ ಬರ್ತಾ ಇಲ್ಲ. ಆ ಎಲ್ಲ ಕಡೆ ವಾಟರ್ ಟ್ಯಾಂಕ್ಗಳು ಅವೆಲ್ಲ ನಿರ್ಮಾಣಗಳು ನಡೀತಾ ಇವೆ. ತಮ್ಮ ತುರ್ತಾಗಿ ತಮ್ಮ ಕ್ಯಾಬಿನೆಟ್ಲಿ ಅದನ್ನು ಅನುಮೋದಿಸಿಕೊಡೋದ್ರ ಮುಖಾಂತರ, ಆ ಯೋಜನೆಯನ್ನ ಸಾಕಾರಗೊಳಿಸೋದ್ರ ಮುಖಾಂತರ ಎಲ್ಲರಿಗೂ ಶುದ್ಧ ಕುಡಿಯುವ ನೀರನ್ನ ಕೊಡುವಂತ ಇದಕ್ಕೆ ಹೆಜ್ಜೆಯನ್ನ, ಅನುಮತಿಯನ್ನ ನೀಡಬೇಕು ಅನ್ನುವಂತ ಕಳಕಳಿಯ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೋರ್ತಾ ಇದ್ದೀವಿ. ಅದೇ ರೀತಿ ನಗರದಿಂದ ಹೊರ ಹೋಗುವಂತ ಒಳಚರಂಡಿ ವ್ಯವಸ್ಥೆಯ ನೀರುಗಳೇನಿದೆಯೋ ಅದು ಸಂಸ್ಕರಣೆ ಆಗ್ತಿಲ್ಲ. ಅದಕ್ಕೆ STPಗಳ ನಿರ್ಮಾಣಗಳು ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಆಗ್ಬೇಕು. ಸಂಸ್ಕರಿಸಿದ ನೀರನ್ನ ಜಲಚರಗಳಿಗೆ ಬಿಡಬೇಕಾಗಿದೆ. ಅದು BOD level ನ ಹತ್ತಿರ ಒಳಗಡೆ ಇಟ್ಕೋಬೇಕಾಗಿದೆ. ಅದಕ್ಕೆ ಒಂದು ಸರ್ವೆಯನ್ನ ಸೈಂಟಿಫಿಕ್ ಸ್ಟಡಿ ಮುಖಾಂತರ ಮಾಡಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ದೊಡ್ಡ ಮಟ್ಟದಲ್ಲಿ STPಗಳನ್ನ ನಿರ್ಮಾಣವನ್ನ ಮೈಸೂರು ಮಾಡಿ ಸುಂದರವಾದಂತ ನಗರದಲ್ಲಿ ಜಲಮೂಲಗಳನ್ನ ಸಂರಕ್ಷಿಸಲು ಕೂಡ ತಾವು ಒಂದು ವಿಶೇಷವಾದಂತ ಆದ್ಯತೆಯನ್ನ ಕೊಡಬೇಕು ಅನ್ನುವಂತ ಕಳಕಳಿಯ ಮಾತನ್ನ ಆಡ್ತಾ ಇಷ್ಟು ಕೆಲಸಗಳಿಗೆ ನಿಮ್ಗೆ ಕಳಕಳಿಯ ಮನವಿ ಮಾಡ್ತಾ ಮುಂದಿನ ಕೊನೆಯದೊಂದು ಮಾತಿನೊಂದಿಗೆ ನನ್ನ ಮಾತನ್ನ ಮುಗಿಸಲಿದ್ದೇನೆ. ನಾವು ಮುಂದಿನ ದಿನಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳನ್ನ ಅವರ ಹತ್ತಿರಕ್ಕೆ ಹೋಗಿ ಅವರ ಸಂಘಟನೆಯನ್ನ ಮಾಡಿ ಅವರ ಸಮಸ್ಯೆಗಳನ್ನ ಆಲಿಸಿ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಟ್ಟುಗೂಡಿ ಮೈಸೂರು ನಗರದ ಎಲ್ಲ ಬೀದಿ ಬದಿ ಅಸಂಘಟಿತ ಯಾರು ವ್ಯಾಪಾರ ಮಾಡ್ತಾರೋ ಸೇರಿಸಿ ಒಂದು ಸಮಾವೇಶ ಮಾಡಬೇಕು ಅನ್ನೋ ಚಿಂತೆ ಇದೆ. ಅವರ ಸದೃಢತೆಯನ್ನ, ಆರ್ಥಿಕ ಸ್ಥಿರತೆಯನ್ನ ತಂದ್ಕೊಡೋಕ್ಕಾಗಿ ಅದಕ್ಕೆ ನೀವು ಮುಂದಿನ ದಿನಗಳಲ್ಲಿ ಅವೆಲ್ಲವೂ ಆಲೋಚನೆ ಆಗಿ ಒಂದು ಕ್ರಮಕ್ಕೆ ಬಂದು ಒಂದು ಸನ್ನಿವೇಶ ಬಂದಾಗ ತಾವೇ ಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ಅರಿವು ಮಾಡಿ ಅವರ ಬದುಕನ್ನು ಹಸನುಗೊಳಿಸುವ ದಿಕ್ಕಿನಲ್ಲಿ ಮುಂದಿನ ಯೋಜನೆಗೆ ನಮ್ ಸಹಕಾರ ನೀಡಬೇಕು ಅಂತ ಹೇಳ್ತಾ ಒಂದು ಹಸಿರಿನ ಕಾರ್ಯಕ್ರಮ, ಒಂದು ಪರಿಸರದ ಕಾರ್ಯಕ್ರಮಕ್ಕೆ ನಾಡಿನ ದೊರೆ ಪ್ರೀತಿಯಿಂದ ತಮ್ಮ ಸಚಿವ ಸಂಪುಟದ ಮೂರು ಸಚಿವರನ್ನ ಕರೆತಂದು ಇಲ್ಲಿಗೆ ಬಂದು ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀಗಳವರ ನಡುವೆ ಈ ಕಾರ್ಯಕ್ರಮಕ್ಕೆ ಮಹತ್ವವಾದಂತಹ ಸಂದೇಶವನ್ನು ಕೊಡಲಿಕ್ಕೆ ಬಂದಿರತಕ್ಕಂಥ ನಿಮಗೆ, ವೇದಿಕೆ ಮೇಲಿರ್ತಕ್ಕಂಥ ಹರಜರ ಗುರುಮೂರ್ತಿಗಳಿಗೆ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ, ಪ್ರಶಸ್ತಿ ಪುರಸ್ಕಾರ ಪಡೆಯುವವರಿಗೆ ಎಲ್ಲರಿಗೂ ನನ್ನ ನಮನವನ್ನು ಸಲ್ಲಿಸ್ತಾ ಇದನ್ನ ಯಶಸ್ವಿ ಆಗಬೇಕು. ಎಲ್ಲ ಗಿಡಗಳನ್ನು ನೆಟ್ಟಿ ಪೋಷಿಸ್ತೀವಿ, ನನ್ನ ಭಾಗದಲ್ಲಿ ಹಸಿರನ್ನ ಉಳಿಸುವ ಜವಾಬ್ದಾರಿ ನಂದಿದೆ ಅನ್ನುವಂತ ದೃಷ್ಟಿಕೋನದಲ್ಲಿ ಪ್ರೀತಿಯಿಂದ ಬಂದಿರತಕ್ಕಂಥ ನಿಮಗೆಲ್ಲರಿಗೂ ಹೃದಯಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಧನ್ಯವಾದ.
ಎಸ್, ಕೇಳಿಸ್ಕೊಂಡ್ರಲ್ಲ, ಈ ಒಂದು ಬಿಟ್ಟಲ್ಲಿ ನಿಮಗೆ ಗೊತ್ತಾಗುತ್ತೆ ಇವರೊಬ್ಬ ಮಹತ್ವಾಕಾಂಕ್ಷಿ ಸಕ್ರಿಯವಾದ ರಾಜಕಾರಣಿ. ರಾಜಕಾರಣಿ ಅಂತ ಅಂದ ತಕ್ಷಣ ನಾವು ಬರೀ ಪಾಲಿಟಿಕಲ್ ಅಂತ ಯೋಚನೆ ಮಾಡ್ತೀವಿ. ರಾಜಕೀಯ ಮುತ್ಸದ್ದಿತನವೂ ಇದೆ ಅನ್ನೋದು ಅವರ ವಾಗ್ಝರಿಯಲ್ಲಿ ಹಾಗೆ ಅವರ ಮಾತಿನ ಮೂಲಕ ಅವರು ಮುಖ್ಯಮಂತ್ರಿಗಳನ್ನ ಇಂಪ್ರೆಸ್ ಮಾಡೋದಿರ್ಬೋದು ಅಥವಾ ಮಾಧ್ಯಮದವ್ರನ್ನ ಒಳಗೊಳ್ಳೋದಿರ್ಬೋದು, ಇದೆಲ್ಲವನ್ನ ತೋರಿಸ್ತಾ ಇದೆ ಅಲ್ವಾ? ನಿಮ್ಗೇನನ್ನಿಸ್ತು ಕಮೆಂಟಲ್ಲಿ ಹೇಳಿ. ಮುಂದಿನ ಜನಪ್ರತಿನಿಧಿಯಾಗುವ ಎಲ್ಲ ಆಶಯದೊಂದಿಗೆ ಕೆಲಸದೊಂದಿಗೆ ಅವರು ಸಿದ್ಧರಾಗ್ತಿದ್ದಾರೆ. ಅವರಿಗೆ ಈ ಮೂಲಕ ಒಂದು ಆಲ್ the best ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನನ್ನಿಸ್ತು ಈ ಒಂದು ವಾಹಿನಿಯ ಬಗ್ಗೆ, ಈ ಒಂದು ಸಂಚಿಕೆಗಳ ಬಗ್ಗೆ ಹೇಳಿ. ಎಲ್ಲರಿಗೂ ನಮಸ್ಕಾರ.